ಅಲ್ಲ, ಅಹಿಂದಲ್ಲ, ಹಿಂದ.
ಹಿಂದನೋ ಅಹಿಂದನೋ ಮುಂದನೋ ಪ್ರಶ್ನೆ ಅಲ್ಲ. ಅವಾಗ ಬ್ರಿಗೇಡ್ ನಾವು ಕಟ್ಟಿದ್ವಿ. ಯಾವ ಕಾರಣಕ್ಕೆ ಅವ್ರು ಬೇಡ ಅಂದರೂ ಗೊತ್ತಿಲ್ಲ. ಆ ಮಾತಿಗೆ ಹಿರಿಯರು.
ಸರ್, ಈಗ ಸರ್ ಅದೇ ಪ್ರಶ್ನೆಗೆ ಒಂದು ಎರಡೆರಡು ಕ್ವಶನ್ ಸರ್. ಈಗ ನಿಮಗೆ ಯಾವಾಗ ರಾಜಕೀಯವಾಗಿ ಹಿನ್ನಡೆ ಆಗುತ್ತೋ ಅಥವಾ ನಿಮಗೆ ಯಾವಾಗ ತೊಂದರೆ ಆಗುತ್ತೋ ಆವಾಗ ಮಾತ್ರ ಈ ಸಂಘಟನೆಗಳು ನೆನಪಿಗೆ ಬರ್ತಾವ ಅಂತ.
ನಾನು ಯಾವತ್ತೂ ಹಿನ್ನಡೆ ಆಗೇ ಇಲ್ಲ ನನ್ನ ಜೀವನದಲ್ಲಿ. ಒಬ್ಬ ಕೂಲಿ ಕೆಲಸ ಮಾಡ್ತಾರಂತ ಅಡುಗೆ ಆರ್ಸೋ ಹೆಣ್ಮಗಳು ಮಗ ನಾನು. ಎಮ್ ಎಲ್ ಎ ಆದೆ, ಅನೇಕ ವಿಧ ಇಲಾಖೆಯ ಮಂತ್ರಿ ಆದೆ, ಉಪಮುಖ್ಯಮಂತ್ರಿ ಆದೆ. ಇದಕ್ಕಿಂತ ಈ ಪಕ್ಷಕ್ಕೆ ಇನ್ನೇನು ಕೊಡಬೇಕು? ಈ ಪಕ್ಷ ಇವತ್ತು ಅನ್ಯಾಯ ಆಗ್ತಾ ಇರೋಂಥ ಸಂದರ್ಭದಲ್ಲಿ ಯಾರು ಮುಂದೆ ಬಂದು ಈ ಪಕ್ಷದ ಪರವಾಗಿ ಶುದ್ಧೀಕರಣ ಆಗಬೇಕು ಅನ್ನೋದಕ್ಕೋಸ್ಕರ ನನಗೆ ತೊಂದರೆ ಆದರೂ ಪರವಾಗಿಲ್ಲ ಅಂತ ಚುನಾವಣೆ ನಿಂತು ಸ್ಪರ್ಧೆ ಮಾಡಿದ್ವಿ.
ಸರ್, ಶೆಟ್ಟರ್ ನಿಂತಾಗ ನೀವು ಬುದ್ಧಿ ಹೇಳಿದ್ರಿ ಸರ್.
ಸರ್, ಹಾಗಿದ್ರೆ ಇದು ಹಾಗಿದ್ರೆ ಬಿಜೆಪಿ ವಿರುದ್ಧ ಶಕ್ತಿ ಪ್ರದರ್ಶನ ಇದು.
ಅಲ್ಲ, ಈ ಪಕ್ಷ ಶುದ್ಧೀಕರಣ ಆಗಬೇಕು ಅಂತ ಚುನಾವಣೆ ನಿಂತಿದ್ದು, ಈ ಉಳಿದಿದ್ದ ಪಕ್ಷಕ್ಕೆ ಬಿಟ್ಟಿದ್ದು.
ಸರ್ ಸರ್ ಈಗ ರಾಯ್ ಸರ್ ಅಮಿತ್ ಶಾ ಅವ್ರು ಬೇಡ ಅಂದಿದ್ದಕ್ಕೆ ನೀವು ಬ್ರಿಗೇಡ್ ಬಂದ್ ಮಾಡಿದ್ರಿ. ಈಗ ಇದನ್ನ ಯಾರು ಇದನ್ನ ಯಾರು ಹೇಳ್ತಾರಂತ ಮತ್ತೆ ಬಂದ್ ಮಾಡ್ತೀರಿ?
ಈಗ ಮತ್ತೆ ಯಾರು
ನಾನು ಮತ್ತೆ ಹೇಳ್ತಾ ಇದ್ದೀನಿ, ಸಾಧು ಸಂತರು ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ. ಆ ಸಾಧು ಸಂತರ ಮಾತನ್ನು ಕೇಳ್ಕೊಂಡು ಹೊರಟಿದ್ದೀವಿ. ಯಾವ ಕಾರಣಕ್ಕೂ ಇದನ್ನು ನಿಲ್ಲಿಸಲ್ಲ.
ಅಲ್ಲ, ಅವ್ರು ಬೇಡ ಅಂದ್ರೆ ಮುಂದೆ ಸಾಧು ಸಂತರೇ ಬೇಡ
ನೀವು ಬಿಜೆಪಿ ಸೇರಿದ್ರೆ ಮುಂದಿರ್ತಾ ಸರ್.
ಯಾವ ಬಿ ಜೆ ಪಿ ಸೇರಿದ್ರೂ ಅಷ್ಟೇ, ಸೇರಿದ್ರು ಅಷ್ಟೇ, ಈ ಬ್ರಿಗೇಡ್ ನಿಲ್ಲಲ್ಲ.
ಸೇರ್ತೀರಿ ಬಟ್ ಕರೆದ್ರೆ
ಗೊತ್ತಿಲ್ಲ. ನಾನು ಶುದ್ಧೀಕರಣ ಆಗಬೇಕು ಅನ್ನೋಂಥ ಅಂಶಗಳೇನು ಇಟ್ಕೊಂಡಿದ್ದೀನಿ, ಅದ್ರ ಬಗ್ಗೆ ಈಗ ಚರ್ಚೆ ಮಾತ್ರ ಆಗ್ತಾ ಇದೆ ರಾಜ್ಯದಲ್ಲಿ. ಚುನಾವಣೆಗೆ ಒಂದು ಯಾವುದೋ ಒಂದು ಸ್ಥಾನಮಾನ, ಈಗೆಲ್ಲ ಸ್ಥಾನಮಾನ ಅನುಭವಿಸಿದ್ದೀನಿ ನಾನು.
ಸರ್, ಶುದ್ಧೀಕರಣ
ವಾಪಸ್ ಋಣ ತೀರಿಸ್ಬೇಕಲ್ಲ ಪಕ್ಷಕ್ಕೆ, ಅದಕ್ಕೋಸ್ಕರ ಚರ್ಚೆ ಆಗ್ತಾ ಇದೆ.
ಸರ್, ಶುದ್ಧೀಕರಣ ಅಂದ್ರೆ ಏನು ಹೇಳಿ ನಮ್ಗೆ ಮೊದಲು.
ಹೇಳ್ದಲ್ಲಪ್ಪ, ಒಂದು ಪಕ್ಷ ಆಯ್ತಲ್ಲ, ತಡಿ
ಶುದ್ಧೀಕರಣ ಅಂದ್ರೆ ಹೇಳಿ. ಅಪ್ಪ ಅಪ್ಪ ಇರುವಂತ ಪಕ್ಷದಲ್ಲಿ ಮಕ್ಕಳು ಇರ್ತಾರೆ. ನಿಮ್ಮ ಮಗನೂ ಪಕ್ಷದಲ್ಲಿ ಇದ್ದ, ಅವಾಗ ಯಾಕೆ ನೀವು ಶುದ್ಧೀಕರಣದ ಮಾತಾಡ್ಲಿಲ್ಲ ನೀವು?
ರೇ ಸ್ವಾಮಿ, ಬದುಕಿ ಆಯ್ತಲ್ರಿ. ಒಂದ್ಸರಿ ಕೇಳಿದ್ಮೇಲೆ ಮುಗಿಸು. ನನ್ನ ಮಗ ಇವತ್ತಿನ ತನಕ ನಮ್ಮ ಕುಟುಂಬದಿಂದ ಒಂದು ಸ್ಥಾನ, ಇದು ನರೇಂದ್ರ ಮೋದಿಯವರ ಒಂದು ನೀತಿ ನಿಯಮ. ನಾನೊಬ್ಬ ಇದ್ದೆ ಎಮ್ ಎಲ್ ಎ ಆಗಿ. ಆ ಸಂದರ್ಭದಲ್ಲಿ ನೀ ಬೇಡ ಅಂದರು, ನನ್ನಿಲ್ಲಲ್ಲ ಅಂದೆ. ಆ ಸಂದರ್ಭದಲ್ಲಿ ನಿನ್ನ ಮಗನಿಗೆ ಟಿಕೆಟ್ ಕೊಡ್ತೀವಿ ಹಾವೇರಿ ಕ್ಷೇತ್ರದಿಂದ, ನಾವೇ ಗೆಲ್ಲಿಸ್ತೀವಿ ಅಂತ ಹೇಳಿ ಮೋಸ ಮಾಡಿದ್ರು. ಇದು ಒಂದು ಮನೆಗೆ ಒಂದು ಸೀಟು ಅಂತ ಅವ್ರ ಅಪೇಕ್ಷೆ.
ಯಾರು ಮೋಸ ಮಾಡಿದ್ರು ಸರ್? ಅದು ರಾಜ್ಯದಲ್ಲಿ ಶೆಟ್ಟರ್.
ಯಡಿಯೂರಪ್ಪನವ್ರಿ, ಹೆಂಗೆ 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 ಬ ಇನ್ನು ಎಷ್ಟು ಸರಿ ಹೇಳಿ, ನೀವು ನನ್ನ ಬಾಯಲ್ಲಿ ಹೇಳ್ತೆ, ನಿಮ್ಗೆ ಆಸೆ ಅದು ಹೇಳ್ಸ್ಬೇಕು ಅಂತ ಆಯಿತು. ಆದರೆ ಆ ಮೋಸಕ್ಕೆ ರಾಜ್ಯದ ಜನ ಗಮನಿಸ್ತಾ ಇದ್ದಾರೆ. ನಾನು ನನ್ನ ಮಗನಿಗೆಲ್ಲ ಒಂದು ಕುಟುಂಬಕ್ಕೆ ಒಂದು ಸೀಟ್ ಕೊಟ್ಟು ಕೇಳಿ ತಪ್ಪ ನೀವು ಹೇಳಿ.
ಮೋದಿ ಅವರು ಮಾತಾಡಿದ್ರು ನಿಮ್ ಜೊತೆ ಡೈರೆಕ್ಟ್ಲಿ.
ಹೌದು, ಮೋದಿ ಮಾತಾಡಿದ್ರು. ನಾನೇನು ಮಾಡಲಿ? ಮೋದಿ ಮಾತಾಡಿದ್ಮೇಲೆ ಮೋದಿ ಮಾತನ್ನು ಮೀರ್ಸಂಥ ಪ್ರಯತ್ನ ಇಲ್ಲಿ ಕರ್ನಾಟಕ ರಾಜ್ಯದ ಆ ಅಪ್ಪ ಮಕ್ಕಳು ನಡೆಸ್ತಾ ಇದ್ದಾರೆ. ನೋಡೋಣ, ಇನ್ನೇನು ಕೇಳಿದಾರು.
ಸರ್, ಈಗ ಸರ್ ಹಿಂದೂ ಹಿಂದೂ ಸಮಾಜದ ಸಲುವಾಗಿ ಅಂತ ಹೇಳಿದ್ರಿ. ನಿಮ್ಮ.
ಪ್ರತಿ ಜಿಲ್ಲೆಯ ಸುದ್ದಿಗಳನ್ನ ವೀಕ್ಷಿಸಲು ಇಂದೇ ಕನ್ನಡ ಜನಶ್ರೀ ನ್ಯೂಸ್ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ.